ಆರ್ಸಿಬಿ ಪಂದ್ಯಕ್ಕೆ ಮಳೆ ಅಡಚಣೆ, ಪಂಜಾಬ್ ವಿರುದ್ಧದ ಕಾದಾಟ ವಿಳಂಬ, ಪಂದ್ಯ ತಲಾ ಹದಿನಾಲ್ಕು ಓವರ್ಗಳಿಗಿಂತ ಕಡಿತವಾಗಿದೆ. ತವರಿನಲ್ಲಿ ಮೊದಲ ಗೆಲುವಿನ ನಿರೀಕ್ಷೆಯಲ್ಲಿರುವ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಮಳೆ ಅಡಚಣೆ ಎದುರಾಗಿದೆ. ಐಪಿಎಲ್ ಹದಿನೆಂಟನೇ ಆವೃತ್ತಿಯಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧದ ಪಂದ್ಯ ತುಂತುರು ಮಳೆಯಿಂದಾಗಿ ವಿಳಂಬಗೊಂಡಿತ್ತು. ಇದರಿಂದಾಗಿ ಪಂದ್ಯವನ್ನು ತಲಾ ಹದಿನಾಲ್ಕು ಓವರ್ಗಳಿಗೆ ಕಡಿತಗೊಳಿಸಲಾಗಿದೆ. ಟಾಸ್ ಗೆದ್ದ ಪಂಜಾಬ್ ಕಿಂಗ್ಸ್ ನಾಯಕ ಶ್ರೇಯಸ್ ಅಯ್ಯರ್ ಬೌಲಿಂಗ್ ಆಯ್ದುಕೊಂಡಿದ್ರು. ಮೊದಲು ಬ್ಯಾಟಿಂಗ್ ಇಳಿದ ಆರ್ಸಿಬಿ ಬ್ಯಾಟರ್ ಜಿಮ್ ಡೇವಿಡ್ ಅರ್ಧಶತಕದ ಆಸರೆಯಲ್ಲಿ ಹದಿನಾಲ್ಕು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ಗೆ ತೊಂಬತ್ತೈದು ರನ್ ಗಳಿಸಿದ್ರೆ, ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಶುಕ್ರವಾರ ನಿಗದಿಯಾಗಿದ್ದ ಪಂದ್ಯ ಮಳೆ ಅಡಚಣೆಯಿಂದಾಗಿ ಸುಮಾರು ಎರಡು ಗಂಟೆ ಹದಿನೈದು ನಿಮಿಷ ತಡವಾಗಿ ಆರಂಭಗೊಂಡಿತ್ತು. ಸಂಜೆಯಿಂದಲೇ ನಿರಂತರವಾಗಿ ತುಂತುರು ಮಳೆ ಕಾಡಿದ್ರಿಂದ ರಾತ್ರಿ ಏಳು ಗಂಟೆಗೆ ನಿಗದಿಯಾದಂತೆ ಟಾಸ್ ಪ್ರಕ್ರಿಯೆ ನಡೆದಿರಲಿಲ್ಲ. ರಾತ್ರಿ ಒಂಬತ್ತು ಗಂಟೆವರೆಗೂ ನಿಗದಿಯಾದಂತೆ ಟಾಸ್ ಪ್ರಕ್ರಿಯೆ ನಡೆದೇ ಇರೋ ಕಾರಣಕ್ಕೆ ಒಂಬತ್ತು ಗಂಟೆವರೆಗೂ ಮೈದಾನದ ಪಿಚ್ ಹೊಂದಿಕೆ ಹೊದಿಕೆಯಿಂದ ಮುಚ್ಚಲ್ಪಟ್ಟಿತ್ತು. ಕೊನೆಗೂ ಮಳೆ ನಿಂತ ನಂತರ ಸ್ಟೇಡಿಯಂನ ಸಬ್ ಏರ್ ಸಿಸ್ಟಮ್ ಬಳಸಿ ಶೀಘ್ರವಾಗಿ ಮಳೆ ನೀರನ್ನು ಕೂಡ ಇಂಗಿಸಲಾಯಿತು. ನಂತರ ಒಂಬತ್ತು ಮೂವತ್ತಕ್ಕೆ ನಾಣ್ಯ ಚಿಮ್ಮಿಸಲಾಯಿತು ಮತ್ತು ಒಂಬತ್ತು ನಲವತ್ತೈದಕ್ಕೆ ಪಂದ್ಯ ಆರಂಭಗೊಂಡಿತು. ಮಳೆ ಕಾಡಿದ ನಡುವೆಯೂ ಕ್ರೀಡಾಂಗಣದ ಪ್ರೇಕ್ಷಕರಿಗೆ ಬಹುತೇಕ ಭರ್ತಿ ಆಗಿತ್ತು ಪ್ರೇಕ್ಷಕರಿಂದ ಚಿನ್ನಸ್ವಾಮಿ ಸ್ಟೇಡಿಯಂ. ತವರಿನಲ್ಲಿ ಆಡಿದ ಆರಂಭಿಕ ಎರಡು ಪಂದ್ಯಗಳಲ್ಲಿ ಗುಜರಾತ್ ಟೈಟಾನ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಎದುರು ಸೋತಿರುವ ರಜತ್ ಪಾಟಿದಾರ್ ಪಡೆ ಮನೆಯಂಗಳದಲ್ಲಿ ಮೊದಲ ಗೆಲುವಿನ ಹಂಬಲದಲ್ಲಿದೆ. ಟಾಸ್ ಪ್ರಕ್ರಿಯೆ ನಂತರ ಮತ್ತೆ ತುಸು ಮಳೆ ಸುರಿದ್ರೂ ಪಂದ್ಯ ಆರಂಭಕ್ಕೆ ಮತ್ತೆ ವಿಳಂಬವಾಗಿಲ್ಲ.